ಛತ್ತೀಸ್ಗಢ ವಿಧಾನಸಭೆಯ ನೂತನ ಕಟ್ಟಡವನ್ನು ಪ್ರಧಾನಿ narendra modi ರಾಯಪುರದಲ್ಲಿಂದು ಉದ್ಘಾಟಿಸಿ ಕಟ್ಟಡ ವೀಕ್ಷಿಸಿದರು. ಇದೇ ವೇಳೆ ವಿಧಾನಸಭೆಯ ಮುಂಭಾಗದಲ್ಲಿ ನಿರ್ಮಿಸಿರುವ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿದರು.
कई सारी खासियत इस नए विधानसभा भवन की है।
ಲೋಕಸಭಾಧ್ಯಕ್ಷ ಓಂ ಬಿರ್ಲಾ, ಛತ್ತೀಸ್ಗಢ ವಿಧಾನಸಭೆ ಅಧ್ಯಕ್ಷ ರಮಣ್ ಸಿಂಗ್, ಛತ್ತೀಸ್ಗಢ ಮುಖ್ಯಮಂತ್ರಿ ವಿಷ್ಣು ದೇವ್ ಸಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
पानी होगा, वर्षा जल संचयन प्रणाली से भी ये भवन सुसज्जित है और साथ ही कई सारी इसकी अपने आप में खासियत भी है, क्योंकि ये भवन जो।
आज छत्तीसगढ़
ಬಳಿಕ ಪ್ರಧಾನಿ, ಕೇಂದ್ರ ಸರ್ಕಾರದ ಪ್ರತಿಯೊಂದು ನಿರ್ಧಾರ ಮತ್ತು ನೀತಿಯಲ್ಲಿ ಪ್ರಗತಿ ಕಾಣುತ್ತದೆ. ರಾಜ್ಯದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಛತ್ತೀಸ್ಗಢ ವಿಧಾನಸಭೆಯ ಹೊಸ ಕಟ್ಟಡದಲ್ಲಿ ಭಾರತದ ಈ ದೃಷ್ಟಿಕೋನವನ್ನು ಸ್ಪಷ್ಟವಾಗಿ ಕಾಣಬಹುದು ಎಂದು ಹೇಳಿದರು. ಹೊಸ ವಿಧಾನಸಭಾ ಕಟ್ಟಡದ ಪ್ರಜಾಪ್ರಭುತ್ವದ ಆಧಾರಸ್ತಂಭವಾಗಿ ನಿಂತಿದೆ. ವಿಧಾನಸಭೆಯಲ್ಲಿ ತೆಗೆದುಕೊಳ್ಳಲಾದ ನಿರ್ಧಾರಗಳು ಮುಂದಿನ ದಶಕಗಳವರೆಗೆ ಛತ್ತೀಸ್ಗಢದ ಭವಿಷ್ಯವನ್ನು ರೂಪಿಸಲಿದೆ. ನೂತನ ಕಟ್ಟಡದ ಮುಂದೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರತಿಮೆ ಅನಾವರಣ ಮಾಡಿದ್ದು, ಅವರ ಕನಸುಗಳನ್ನು ನನಸಾಗಿಸಲು ಆದ್ಯತೆ ನೀಡಲಾಗಿದೆ. ವಿಧಾನಸಭೆ ಕಟ್ಟಡ ಲೋಕತಂತ್ರದ ತೀರ್ಥಕ್ಷೇತ್ರ, ಜನರ ಧ್ವನಿಯ ಪ್ರತಿಧ್ವನಿ, 2025 ಭಾರತ ಗಣತಂತ್ರದ ಅಮೃತ ವರ್ಷ ಎಂದು ಬಣ್ಣಿಸಿದರು.
केवल प्रशासनिक नहीं था, वो निर्णय था विकास की नई राह खोलने का, और वो निर्णय था छत्तीसगढ़ की आत्मा को पहचान दिलाने का। इसलिए आज जब इस भव्य विधानसभा के साथ साथ अटल जी की प्रतिमा का भी अनावरण हुआ है, तो मन कह उठता है, मेरे भाव व्यक्त हो रहे हैं, अटल जी जहां भी हो, अटल जी देखिए, आपका सपना साकार हो रहा है।
ये सिर्फ स्मारक नहीं है
ಬಳಿಕ ಪ್ರಧಾನಿ ರಾಯಪುರದಲ್ಲಿ ಹುತಾತ್ಮ ವೀರನಾರಾಯಣ್ ಸಿಂಗ್ ಸ್ಮಾರಕ ಮತ್ತು ಬುಡಕಟ್ಟು ಸ್ವಾತಂತ್ರ್ಯ ಹೋರಾಟಗಾರರ ವಸ್ತು ಸಂಗ್ರಹಾಲಯವನ್ನು ಉದ್ಘಾಟಿಸಿ ವೀಕ್ಷಿಸಿದರು.
और तकनीक
ಈ ವಸ್ತು ಸಂಗ್ರಹಾಲಯ ರಾಜ್ಯದ ಬುಡಕಟ್ಟು ಸಮುದಾಯಗಳ ಧೈರ್ಯ, ತ್ಯಾಗ ಮತ್ತು ದೇಶಭಕ್ತಿಯ ಪರಂಪರೆಯನ್ನು ಪ್ರತಿಬಿಂಬಿಸಲಿದೆ.
परंपराओं के साथ साथ आज के तकनीक और नए युग से भी।